ರೀತಿಯಾಗಿ ಬ್ಯಾಕ್ ಟು ಬ್ಯಾಕ್ ದುರಂತ ಸಂಭವಿಸ್ತಾ ಹೋಯಿತು. ಅದರಲ್ಲೂ ಕೂಡ ಮಕ್ಕಳ ನೋವಿನ ಸಂಕಟದಿಂದ ಹೊರಬರೋದಿಕ್ಕೆ ಅವರಿಗೆ ಸಾಕಷ್ಟು ವರ್ಷಗಳೇ ಬೇಕಾಯ್ತಂತೆ. ಏನೇನಾಯ್ತು ಅಂತ ನೋಡೋದಾದ್ರೆ, ಎರಡು ಸಾವಿರದ ಒಂಬತ್ತರ ಸಂದರ್ಭದಲ್ಲಿ ಓರ್ವ ಪುತ್ರ, ಆಗ ಅವರ ವಯಸ್ಸು ಇಪ್ಪತ್ತೈದು ವರ್ಷ ಆಗಿತ್ತು, ಲಕ್ಷ್ಮಣ್ ಮುರ್ಮು ಅಂತ ಅವರ ಹೆಸರು, ಹಾಸಿಗೆಯಲ್ಲಿ ಮಲಗಿದ್ದಾರೆ. ಬೆಳಗ್ಗೆ ಎದ್ದು ನೋಡುವ ಸಂದರ್ಭದಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಅವರು ಇರ್ತಾರೆ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದರೆ ಅವರನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಒಂದು ರೀತಿಯಲ್ಲಿ ಅನುಮಾನಾಸ್ಪದ ಎನ್ನುವ ರೀತಿಯಲ್ಲಿ ಲಕ್ಷ್ಮಣ್ ಮುರ್ಮು ಸಾವನ್ನಪ್ಪಿ ಬಿಡ್ತಾರೆ. ಆ ಸಾವಿನ ಕೊರಗಿನಲ್ಲಿ ಗಂಡ ಹೆಂಡತಿ ಇಬ್ರು ಕೂಡ ಇರ್ತಾರೆ. ದ್ರೌಪದಿ ಮುರ್ಮು ಹಾಗೆ ಅವರ ಗಂಡ ಆಗಿರುವಂತ ಶ್ಯಾಮ್ ಚರಣ್ ಇಬ್ರು ಕೂಡ ಆ ಸಂಕಟದಲ್ಲೇ ಇರ್ತಾರೆ. ಅದರ ಬೆನ್ನಲ್ಲೇ ಎರಡು ಸಾವಿರದ ಹನ್ನೆರಡರಲ್ಲಿ, ಅಂದ್ರೆ ಕೆಲವೇ ವರ್ಷಗಳ ಅಂತರದಲ್ಲಿ, ಅವರ ಎರಡನೇ ಮಗ ಶಿಪುನ್ ಅಂತ ಹೇಳಿ ರಸ್ತೆ ಅಪಘಾತದಲ್ಲಿ ಪ್ರಾಣವನ್ನ ಕಳ್ಕೊಳ್ತಾರೆ. ಅವರ ವಯಸ್ಸು ಕೂಡ ಇಪ್ಪತ್ತೈದರಿಂದ ಇಪ್ಪತ್ತ ಆರರ ಆಸುಪಾಸಿನಲ್ಲಿ ಆ ಸಂದರ್ಭದಲ್ಲಿ ಇರುತ್ತೆ. ಆ